ನಮಸ್ಕಾರ, ನೀವು ನೋಡ್ತಾ ಇರೋದು ಡಿಜಿಟಲ್ ಕುಟುಂಬ. ಇಲ್ಲಿ ಶ್ರೀ ಮಂಜುನಾಥ chats ಹತ್ರ ನಾನಿದ್ದೀನಿ. ಎದಿರೋದು ಕಾವೇರಿ ನಗರ, ಕುರುಬರಳ್ಳಿ ಏನಿದೆಯಲ್ಲ ಕಾವೇರಿ ನಗರ, ಆ ಬಸ್ ಸ್ಟಾಪ್ ಹತ್ರನೇ ತಂದೆ ಮಗ ನಡೆಸ್ತಿರುವಂತಹ ಒಂದು ಚಾಟ್ ಅಂಗಡಿ. ಸೊ ಇಲ್ಲಿ ಬರೀ ಇಪ್ಪತ್ತು ರೂಪಾಯಿಗೆ ಚಾಟ್ಸ್ಗಳನ್ನು ಕೊಡ್ತಾ ಇದ್ದಾರೆ. ಸ್ವಲ್ಪ ಸಿಕ್ಕಾಪಟ್ಟೆ ಕ್ಯೂರಿಯಸ್ ಆಯಿತು, ಬನ್ನಿ ನೋಡೋಣ ಏನೆಲ್ಲ ಸಿಗುತ್ತೆ ಇನ್ನು ಮುಂದೆ.
ನಮಸ್ಕಾರ ಸರ್, ತಮ್ಮ ಹೆಸರು?
ನಮಸ್ಕಾರ ಮೇಡಮ್, ಅರುಣ ಅಂತ.
ಸರ್, ಯಾವಾಗಿಂದ ಬಂದಿದ್ದು ಇಲ್ಲಿಗೆ?
ಮೇಡಮ್, ನಾವು ಬಂದಿರೋದು ಆವಾಗಲಿಂದ ಬರ್ತಾ ಇದ್ದೀವಿ, ಚೆನ್ನಾಗಿ ಮಾಡ್ತಾವ್ರೆ.
ಚೆನ್ನಾಗಿ ಮಾಡ್ತಿದ್ದಾರಾ? ಟೇಸ್ಟ್ ಎಲ್ಲ ಹೇಗಿರುತ್ತೆ? ಏನು ತಗೊಂಡ್ರಿ ಸರ್?
ಟೇಸ್ಟ್ ಎಲ್ಲ ಸಖತ್ತಾಗಿದೆ ಮೇಡಮ್. ಈಗ masala puri ತಗೊಂಡು ಈಗ belpuri ತಗೋತಾ ಇದ್ದೀನಿ.
ಓ, ಅದರಿಂದ ಇವಾಗ ಇದು ತಗೋತಾ ಇದ್ದೀರಾ?
ಹಾಂ, ಟೇಸ್ಟ್ ಎಲ್ಲ ಚೆನ್ನಾಗಿದೆ.
ಓ, ಟೇಸ್ಟ್ ಎಲ್ಲ ಚೆನ್ನಾಗಿದೆ ಅಂತ ಆಯ್ತು. ಓಕೆ, ಎಲ್ಲಿ ಸರ್ ನೀವು ಇರೋದು?
ಇಲ್ಲ ಮೇಡಮ್, ಬಾಬೂಜಿ ನಗರದಿಂದ.
Okay, thank you sir. Sir, ಇವಾಗ ಮಾಡ್ತಾ ಇರೋದು ನೀವು
ಬೇಲ್.
ಬೇಲ್ಪುರಿನಾ?
ಫೇಸ್ಬುಕ್, ಇನ್ಸ್ಟಾಗ್ರಾಮ್.
ಸರ್ ನಮಸ್ಕಾರ ಸರ್.
ನಮಸ್ಕಾರ, ನಮ್ಮ ಹೆಸರು ರಾಮೇಗೌಡ ಅಂತ.
ಸರ್ ತಮ್ಮ ಹೆಸರು? ಸರ್ ಯಾವಾಗಿಂದ ಸರ್ ಇಲ್ಲಿ ಸ್ಟಾರ್ಟ್ ಆಗಿರೋದು?
ಈಗ ಮೂರು ದಿವಸ ಆಯಿತು ಮೇಡಮ್.
ಮೂರು ದಿವಸ ಆಯ್ತು.
ಹ್ಞೂ, ನಾವು ಆದಿಚುಂಚನಗಿರಿ ಹಾಸ್ಪಿಟ್ಲ್ ಹತ್ರ panipuri ಗಾಡಿನೇ ಅಲ್ಲೂ ಅಲ್ಲೂ ಇದೆ, ಅಲ್ಲೂ ಇದೆ.
ಸರ್ ಎಲ್ಲಿದ್ರಿ ಸರ್ ಈ ಮುಂಚೆ? ಓಕೆ, ಅಲ್ಲಿ ಅಲ್ಲೂ ಇದೆಯಾ ಇಲ್ಲೂ? ಓಕೆ, ಇಲ್ಲಿ ಎರಡನೇ ಬ್ರಾಂಚ್ ಥರ ಓಪನ್ ಮಾಡಿರೋದು.
ಇಲ್ಲಿ ಎರಡನೇ ಬ್ರಾಂಚ್.
ಓಕೆ, ಎಷ್ಟು ಖುಷಿ ಇದೆ ಸರ್ ಮೂರು ದಿನ ಸ್ಟಾರ್ಟ್ ಮಾಡಿದ್ರಾ?
ಹಾಂ,
ಮೂರು ದಿನ ಆಯ್ತು ಸ್ಟಾರ್ಟ್ ಮಾಡಿ, ಎಷ್ಟು ಖುಷಿ ಇದೆ ಅಂತ?
ಪರವಾಗಿಲ್ಲ, ಚೆನ್ನಾಗಿ ನಡೀತಾ ಇದೆ.
ಓಕೆ, ಜನ ರೆಸ್ಪಾನ್ಸ್ ಹೇಗಿದೆ ಸರ್, ಬರ್ತಾ ಇದ್ದಾರಾ?
ಹಾಂ ಹಾಂ ಬರ್ತಾ ಇದ್ದಾರೆ.
ಓಕೆ, ಏನೇನು ಸಿಗುತ್ತೆ ಸರ್ ಇಲ್ಲಿ ನಿಮ್ಗೆ?
ನಮ್ಮ ಹತ್ರ masala puri, panipuri, belpuri, sev puri, aloopuri.
okay Sir, ಏನಿದು ಇಪ್ಪತ್ತೈದು ರೂಪಾಯಿ ಕೊಡ್ತಿರೋದು ಏನು ವಿಶೇಷ ಏನಕ್ಕೆ ಸರ್?
ನಮಗೆ ಒಂದು ಸ್ವಲ್ಪ ಜನಗಳು ಬರಲಿ, ಟ್ಯಾಕ್ಸಿ ಮಾಡ್ಕೊಂಡು
ಓಕೆ, ಇಲ್ಲಿ ಯಾರ್ಯಾರು ಬರ್ತಾರೆ ಸರ್? ಆಟೋ ಡ್ರೈವರ್ಸ್ ಆಗಿರ್ಬೋದು, ಕೂಲಿ ಕರ್ಮ,
ಎಲ್ಲರೂ ಬರ್ತಾ ಇದ್ದಾರೆ. ಆಟೋದವರು ಬರ್ತಾರೆ, ಎಲ್ಲ ಜನಾಂಗದವರು ಬರ್ತಾ ಇದ್ದಾರೆ.
ಎಲ್ಲ ಕಡೆ ಜಾಸ್ತಿ ರೇಟ್ ಇದೆ ಸರ್, ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಮೇಲೇನೆ ಇದೆ.
ಹೌದು ಹೌದು ಹೌದು, ನಾವು ಸ್ವಂತ ಮಾಡೋದು, ನಾವು ಸ್ವಂತ ಮಾಡ್ತೀವಿ.
ಯಾಕೆ ನೀವು ಅಂತ ಸರ್? ಓಕೆ, ಈ ಪೂರಿ ಇದೆಲ್ಲ ಹೇಗೆ ಸರ್, ತರೋದಾ ನೀವೇ ಮಾಡೋದಾ?
ಪೂರಿ ಎಲ್ಲ ನಾವು ತರ್ತೀವಿ, ನಾವು ಮಾಡಲ್ಲ.
ತರೋದು. ಓಕೆ, ಮಸಾಲ ಎಲ್ಲ ಹೇಗೆ ಸರ್ ತಯಾರು ಮಾಡೋದು?
ಮಸಾಲೆ ಎಲ್ಲ ನಾವು ಶುಂಠಿ, ಬೆಳ್ಳುಳ್ಳಿ, ತೆಂಗಿನಕಾಯಿ, ಮೆಣಸು, ಜೀರಿಗೆ, ಜೀರಿಗೆ ಹಾಕಲ್ಲ, ಮೆಣಸು, ಚಕ್ಕೆ ಲವಂಗ ರುಬ್ತೀವಿ, ಒಣಮೆಣ್ಸಿನ್ಕಾಯಿ ಪೌಡ್ರ್ ಹಾಕ್ತೀವಿ ಅಷ್ಟೇ.
ಓಕೆ, ಎಲ್ಲ ಹೋಮ್ ಮೇಡೇ ಮಾಡೋದು, ಮನೇಲೇ ಮಾಡ್ಕೊಂಬರೋದು.
ಹಾಂ, ಮನೆಯಲ್ಲೇ ನಾವು ಮಾಡ್ತಾ ಇರೋದು.
ಓಕೆ, ಮನೇಲಿ ಯಾರು ಸಪೋರ್ಟ್ ಇದ್ದಾರೆ ಸರ್ ನಿಮಗೆ ಮಾಡೋಕ್ಕೆ?
ನಾವು ಈಗ ಮನೆಯಲ್ಲಿ, ಊರಲ್ಲಿ ನಮ್ಮ ಹೆಂಗಸರು ಎಲ್ಲ ನಾವೆಲ್ಲ ಸಪೋರ್ಟ್ ಇದೆ. ಇಲ್ಲಿ ಮಗ ನಾನು ಸಪೋರ್ಟು.
ಹಾಂ ಹಾಂ ಓಕೆ, ಯಾವ ಊರು ಸರ್ ತಮ್ಮದು, ಸ್ವಂತ ಊರು?
ನಮ್ಮದು ಚುಂಚನಗಿರಿ ಹತ್ರ, ಆದಿ ಚುಂಚನಗಿರಿ ಹತ್ರ ಅಚ್ಚಳ್ಳಿ ಅಂತ.
ಓಕೆ ಓಕೆ ಸರ್, ಈ ಮುಂಚೆ ಈ ಅಂಗಡಿ ಹಾಕೋ ಮುಂಚೆ ಏನು ಮಾಡ್ತಾ ಇದ್ರಿ ಸರ್ ಮುಂಚೆ ನೀವು?
ನಾವು panipuri ಗಾಡಿನೇ ಮೊದಲು ನಮ್ಮದು.
ಓ, ನಿಮ್ದು ಇದು ಸ್ಟಾರ್ಟ್ ಮಾಡಿದ್ದೆ ಇದು, ಅದಕ್ಕಿಂತ ಮುಂಚೆ?
ನಾವು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದಲೂ panipuri ಗಾಡಿನೇ.
ಓಕೆ ಓಕೆ, ಈಗ ನಿಮ್ಮ ಮಗನ ಕೂಡ ಇಲ್ಲೇ ಇದೆ.
ಮಗನಿಗೆ ಇದು ಮಾಡ್ತಾ ಇದ್ದೀವಿ ನಾವೀಗ.
ಓಕೆ ಓಕೆ ಸರ್, ಈಗ ತುಂಬಾ ಜನ ಕಾಂಪಿಟೇಷನ್ ಇದೆ ಸರ್, ನಿಮ್ಗೆ ಗೊತ್ತಿರ್ಬೋದು, ತುಂಬಾ ಜನ panipuri chats ಅಂದ್ರೆ ತುಂಬಾ ಜನ ಇದೆ. ಹೆಂಗೆ ಸರ್ ಮೇಂಟೈನ್ ಮಾಡ್ತೀರಾ ಹೇಗೆ ನೀವು?
ನಮ್ಮ ಹಣೆ ಬರ್ಕೆ ದೇವ್ರು ಎಷ್ಟು ಕೊಡ್ತಾನೆ ಅಷ್ಟು ತೃಪ್ತಿ ಪಡ್ತೀವಿ.
ಸರ್ ಇವಾಗ ಇಲ್ಲಿ ಮೂರ್ ದಿನ ಆಯ್ತಲ್ಲ ಓಪನ್ ಮಾಡಿ, ಹೆಂಗ್ ಜನ ಬರ್ತಿದ್ದಾರೆ ಏನಂತ ಖುಷಿ ಇದೆ ನಿಮ್ಗೆ?
ಹ್ಞೂ ಜನ ಬರ್ತಾ ಇದ್ದಾರೆ ನಮ್ಗೆ, ನಮಗೆ ಖುಷಿ ಇದೆ.
ಬರ್ತಿರೋದು ನಿಮ್ಗೆ ಖುಷಿ ಇದೆಯಾ ಅಂತ? ಓಕೆ, ಏನ್ ಜಾಸ್ತಿ ತಗೊಳ್ತಾರೆ ಸರ್ ಇಲ್ಲಿ?
ಇಲ್ಲಿ aloopuri, belpuri, ಸೇವ್ ಪುರಿ ಎಲ್ಲ ತಾತಾ ಇದ್ದಾರೆ. ಹೊಸ ಮಸಾಲೆ ಪುರಿನೂ ತಾತಾ ಇದ್ದಾರೆ, masala puri ಎಲ್ಲ ತಾತಾ ಇದ್ದಾರೆ.
ಎಲ್ಲ ತಗೊಳ್ತಾರೆ. ಓಕೆ, ಮಸಾಲೆ ಪುರಿನೂ ಜಾಸ್ತಿ ಹೋಗುತ್ತೆ. ಓಕೆ, ಟೇಸ್ಟ್ ಹೇಗಿದೆ ಅಂತ ಯಾರಾದ್ರೂ ಏನಾದ್ರು ಹೇಳಿದ್ರ?
ಚೆನ್ನಾಗಿದೆ ಅಂತ ಹೇಳ್ತಾರೆ, ಕೇಳಿ ಅಲ್ಲಿ ಯಾರನ್ನಾರ ಒಬ್ರನ್ನ.
ಟೇಸ್ಟ್ ಚೆನ್ನಾಗಿದೆ ಅಂತ ಹೇಳಿದ್ರು.
ನಮಗೆ ಚೆನ್ನಾಗಿದೆ, ತಿನ್ನೋರು ಓಕೆ ಅಂತಾರೆ.
ನಿಮಗ್ ಚೆನ್ನಾಗಿದೆ ಅಲ್ಲ, ಇಲ್ಲಿ ತಿನ್ನೋರು ಏನಾದ್ರು ಹೇಳಿದ್ರ ಅಂತ? ಓಕೆ, ಚೆನ್ನಾಗಿದೆ ಅಂತ. ಸರ್ ಈಗ ಇಪ್ಪತ್ತೈದು ರೂಪಾಯಿ ಮಾಡ್ತಿದ್ದೀರಲ್ಲ, ವರ್ಕೌಟ್ ಆಗುತ್ತಾ ಅಂತ?
ಹಾಂ, ಪರವಾಗಿಲ್ಲ, ವರ್ಕೌಟ್ ಆಗ್ತದೆ.
ವರ್ಕೌಟ್ ಆಗುತ್ತೆ. ಇದು ಬಿಟ್ಟು ಇನ್ನು ಏನೇನು ಕೊಡ್ತೀರಾ ಸರ್? ಇನ್ನು ಪ್ರೈಸಸ್ ಎಲ್ಲ ಹೇಗಿದೆ, ಅಮೌಂಟ್ ಎಲ್ಲ ಹೇಗಿದೆ ಅಂತ?
ಅಮೌಂಟು ಅಂದರೆ ಹಣಕಾಸಲ್ಲ, ಹಣಕಾಸಲ್ಲೆಲ್ಲ ಪರವಾಗಿಲ್ಲ, ಚೆನ್ನಾಗಿದೆ.
ಹಾ, ಪರವಾಗಿಲ್ಲ. ಈಗ ಐಟಮ್ಸ್ ಎಲ್ಲ ಹೆಂಗೆ ಸರ್, ಸೇ ಅಮೌಂಟ್ ಹೆಂಗಿರುತ್ತೆ ಅಂತ?
ಅಮೌಂಟು ಪುರಿ ಎಲ್ಲ ತಗೋತೀವಲ್ವ, ಮೂವತ್ತೆಂಟು ರೂಪಾಯಿ ಆಗ್ತಾನೆ.
ಹಾ,
ಚೋಚೋವು ಎಲ್ಲ ತಗೋತೀವಿ ಅವರು ಎಲ್ಲ ನಮ್ಮ
ಓಕೆ ಸರ್, ಈಗ ನೀವು ಐಟಮ್ಸ್ ಕೊಡ್ತೀರಲ್ಲ, panipuri, masala puri, ಅದ್ರದ್ದು ಪ್ರೈಸಸ್ ಎಲ್ಲ ಎಷ್ಟು ಅಂತ, ಅಮೌಂಟ್ ಎಲ್ಲ ಎಷ್ಟು ಅಂತ?
ಅಮೌಂಟು ಮಸಾಲೆ ಪುರಿ, panipuri ಇಪ್ಪತ್ತೈದು, ಸೇವ್ ಪುರಿ, aloopuri, belpuri ಇವೆಲ್ಲ ಮೂವತ್ತು.
ಹಾ, ಮತ್ತೆ ಸರ್ ಇನ್ನೇನು ಕೊಡ್ತೀರಾ ಇದರಲ್ಲಿ?
ಇನ್ನೇನು ಇಲ್ಲ ಮೇಡಮ್.
ಅಷ್ಟು ಕೊಡೋದು.
ಹಾಂ, ನಾವು ಯಾವುದೇ ಒಂದು ಕೆಮಿಕಲ್ ಹಾಕಲ್ಲ,
ಅದರಿಂಗೆ ಅದರಿಂಗೆ.
ಟೇಸ್ಟಿಂಗ್ ಪೌಡ್ರೇ ಆಗಲಿ ಅಂಡು ಚಾಟ್ ಮಸಾಲ ಅವು ಏನೂ ಹಾಕಲ್ಲ. ನಾವು ಮನೆಯಲ್ಲಿ ತಯಾರು ಮಾಡಿರೋದು ಮಾತ್ರ ನಾವು ಮಾಡ್ತಾ ಇದ್ದೀವಿ.
ಹೌದು ಸರ್, ಕೆಲ ಕೆಲವೊಂದು ಕಡೆ ಅದನ್ನ ಕೆಲವೊಂದು ಕಡೆ ಬಳಸ್ತಾರೆ ಚಾಟ್ ಮಸಾಲ ಎಲ್ಲ.
ಹಾಂ, ಎಲ್ಲ ಉಪಯೋಗಿಸ್ತಾರೆ ಮೇಡಮ್. ಬರ್ತಾರೆ ನಮ್ಮ ಹತ್ರ, ಬೇ ಇದು ಈರುಳ್ಳಿ ಹಾಕ್ಬಿಡ ಇರ್ತಾರೆ, ಈರುಳ್ಳಿ ತಿನ್ನಲ್ಲ ಅಂತ. ನಾವು ಕುಕ್ಕೆಗೆ ಹೋಗಿರ್ತೀವಿ, ಪೂಜೆ ಮಾಡಿಸಿರ್ತೀವಿ ಅಂತ ನಾವು ಅವ್ರಿಗೆ ಕೊಡೋದೇ ಇಲ್ಲ. ನಮಗೆ ಇದ್ರೊಳಗೆಲ್ಲ ಬೆಳ್ಳುಳ್ಳಿ ಶುಂಠಿ ಎಲ್ಲ ಬಿದ್ದಿರ್ತದೆ, ನಾವು ಕೊಡಲ್ಲ ಅಂತ ಹೇಳಿ ಅವರು ನೀವೆಲ್ಲರ ಕಾಫಿ ಟೀ ಕುಡ್ಕೊಂಡೋಗಿ ಸರ್ ಅಂತ ನಾನು ಹೇಳ್ತೀನಿ.
ಸರ್ ಇದು ಅಡ್ರೆಸ್ ಎಲ್ಲಿ ಬರುತ್ತೆ sir?
Kaveri Nagar last stop bus stop ಪಕ್ಕದಲ್ಲಿದೆ.
Bus stop ಪಕ್ಕದಲ್ಲಿ ನಿಮ್ಮ ಅಂಗಡಿ ಕಾಣಿಸುತ್ತೆ, ಎದುರುಗಡೆನೆ ಒಂದು ಬೇಕರಿ ಇದೆ, ಅದ್ರ ಅಪೋಸಿಟ್ ನೀವು ಇದ್ದೀರಾ.
ಹಾಂ, ಹೌದು, ಒಂದು ಬೇಕ್ರಿ ಇದೆ. ಹಾಂ.
ಓಕೆ.